ಓಂ ನಮಃ ಶಿವಾಯ. ಸಕಲ ಚರಾಚರ ಸೃಷ್ಟಿಗೆ ಅಧಿಪತಿಯಾದ ಆ ಪರಶಿವನು ಭೂಮಿಯ ಮೇಲೆ ನೆಲೆಸಿರುವ ಪುಣ್ಯಕ್ಷೇತ್ರಗಳಲ್ಲಿ ಗೋಕರ್ಣವು ಅತ್ಯಂತ ಶ್ರೇಷ್ಠವಾದುದು. ಭಕ್ತಿ ಎನ್ನುವುದು ಎಂತಹ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುತ್ತದೆ ಎಂಬುದಕ್ಕೆ ಈ ಕ್ಷೇತ್ರವೇ ಸಾಕ್ಷಿ. ಇಂದು ನಾವು ಇಲ್ಲಿ ಸ್ಮರಿಸುತ್ತಿರುವುದು ಕೇವಲ ಒಂದು ಸ್ಥಳದ ಬಗ್ಗೆಯಲ್ಲ, ಬದಲಿಗೆ ಅಪ್ರತಿಮ ಭಕ್ತ ರಾವಣನ ಹಠ, ತಾಯಿ ಕೈಕಸಿಯ ನಿಷ್ಠೆ ಮತ್ತು ಗಣಪತಿಯ ಚಾತುರ್ಯದಿಂದ ಉದಯಿಸಿದ ಆತ್ಮಲಿಂಗದ ಕಥೆಯನ್ನು. ಈ ಪರಮ ಪವಿತ್ರವಾದ ಆತ್ಮಲಿಂಗವು ಕೈಲಾಸದಿಂದ ಗೋಕರ್ಣದ ಮಣ್ಣಿಗೆ ಬಂದು ಸೇರಿದ ಆ ರೋಚಕ ಇತಿಹಾಸವನ್ನು ನಾವು ಆಳವಾಗಿ ಅರಿಯೋಣ. ಲಂಕೆಯ ಅಧಿಪತಿ ರಾವಣನು ಜಗತ್ತನ್ನೇ ಗೆದ್ದಿರಬಹುದು, ಆದರೆ ಅವನು ತನ್ನ ತಾಯಿ ಕೈಕಸಿಯ ಮುಂದೆ ಒಬ್ಬ ಸಾಮಾನ್ಯ ಮಗನಾಗಿದ್ದನು. ಕೈಕಸಿ ಪ್ರತಿದಿನವೂ ಸಮುದ್ರದ ದಡದಲ್ಲಿ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜೆ ಮಾಡುತ್ತಿದ್ದಳು. ಒಂದು ದಿನ ಪ್ರಕೃತಿಯ ವಿಕೋಪಕ್ಕೆ ಆ ಮರಳಿನ ಲಿಂಗವು ಕರಗಿ ಹೋದಾಗ ಕೈಕಸಿ ಅತೀವವಾಗಿ ದುಃಖಿತಳಾಗುತ್ತಾಳೆ. ತನ್ನ ತಾಯಿಯ ಕಣ್ಣೀರನ್ನು ಕಂಡ ರಾವಣನ ಹೃದಯ ಮಿಡಿಯುತ್ತದೆ. ತಾಯಿ, ಕ್ಷಣಿಕವಾದ ಈ ಮರಳಿನ ಲಿಂಗ ನಿನಗೆ ಬೇಡ, ಸಾಕ್ಷಾತ್ ಪರಶಿವನ ಹೃದಯದ ಭಾಗವಾಗಿರುವ ಎಂದೂ ಅಳಿಯದ ಆತ್ಮಲಿಂಗವನ್ನೇ ನಿನಗಾಗಿ ತರುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ ಕೈಲಾಸಕ್ಕೆ ಧಾವಿಸುತ್ತಾನೆ. ಕೈಲಾಸ ಪರ್ವತದ ತಪ್ಪಲಿನಲ್ಲಿ ರಾವಣನು ಕುಳಿತು ಘೋರವಾದ ತಪಸ್ಸನ್ನು ಆರಂಭಿಸುತ್ತಾನೆ. ಸಾವಿರಾರು ವರ್ಷಗಳು ಕಳೆದರೂ ಶಿವನು ಪ್ರತ್ಯಕ್ಷನಾಗುವುದಿಲ್ಲ. ರಾವಣನು ತನ್ನ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆಯುತ್ತಾನೆ. ತನ್ನ ಶಿರವನ್ನೇ ಕತ್ತರಿಸಲು ಮುಂದಾಗುತ್ತಾನೆ. 10ನೇ ಶಿರವನ್ನು ಕತ್ತರಿಸಲು ಹೋದಾಗ ಭಕ್ತನ ಅಚಲ ನಿಷ್ಠೆಗೆ ಮನಸೋತ ಲಯಕಾರ ಶಿವನು ಪ್ರತ್ಯಕ್ಷನಾಗುತ್ತಾನೆ. ರಾವಣನು ಶಿವನ ಮುಂದೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ದೇವದೇವನೇ, ಸಕಲ ಸಿದ್ಧಿಗಳನ್ನು ನೀಡುವ ನಿನ್ನ ಆತ್ಮಲಿಂಗವನ್ನು ನನಗೆ ಅನುಗ್ರಹಿಸು ಎಂದು ಬೇಡುತ್ತಾನೆ. ಶಿವನು ಮೊದಲು ಹಿಂಜರಿದರೂ ಭಕ್ತನ ಹಠಕ್ಕೆ ಮಣಿದು ಆತ್ಮಲಿಂಗವನ್ನು ನೀಡುತ್ತಾನೆ. ಆದರೆ ಲಿಂಗವನ್ನು ನೀಡುವಾಗ ಶಿವನು ಒಂದು ಮಹತ್ವದ ಷರತ್ತನ್ನು ವಿಧಿಸುತ್ತಾನೆ. ರಾವಣ, ಈ ಲಿಂಗವು ಅತ್ಯಂತ ಪವಿತ್ರವಾದುದು. ನೀನು ಇದನ್ನು ಲಂಕೆಗೆ ಒಯ್ಯುವ ದಾರಿಯಲ್ಲಿ ಎಲ್ಲೂ ಕೆಳಗೆ ಇಡಬಾರದು. ಒಂದು ವೇಳೆ ಇದನ್ನು ಭೂಮಿಯ ಮೇಲೆ ಇಟ್ಟರೆ ಅದು ಅಲ್ಲಿಯೇ ಶಾಶ್ವತವಾಗಿ ನೆಲೆ ನಿಲ್ಲುತ್ತದೆ ಎನ್ನುತ್ತಾನೆ. ರಾವಣನು ಸಂತೋಷದಿಂದ ಲಿಂಗವನ್ನು ಹೊತ್ತು ದಕ್ಷಿಣದ ಕಡೆಗೆ ಪ್ರಯಾಣ ಆರಂಭಿಸುತ್ತಾನೆ. ರಾವಣನಿಗೆ ಆತ್ಮಲಿಂಗ ಸಿಕ್ಕರೆ ಅವನು ಅಜೇಯನಾಗುತ್ತಾನೆ ಎಂದು ಹೆದರಿದ ದೇವತೆಗಳು ಗಣೇಶನ ಮೊರೆ ಹೋಗುತ್ತಾರೆ. ರಾವಣನು ಗೋಕರ್ಣದ ಸಮೀಪ ಬರುತ್ತಿದ್ದಂತೆ ವಿಷ್ಣುವು ತನ್ನ ಮಾಯೆಯಿಂದ ಸೂರ್ಯನನ್ನು ಮರೆಮಾಚುತ್ತಾನೆ. ಅಪ್ಪಟ ಬ್ರಾಹ್ಮಣನಾದ ರಾವಣನಿಗೆ ಸಂಧ್ಯಾಪೂಜೆ ಮಾಡುವ ಸಮಯವಾಯಿತೆಂದು ಭಾಸವಾಗುತ್ತದೆ. ಅದೇ ಸಮಯದಲ್ಲಿ ಗಣೇಶನು ಒಬ್ಬ ಬಾಲ ಬ್ರಹ್ಮಚಾರಿಯ ವೇಷದಲ್ಲಿ ಅಲ್ಲಿ ಕಾಣಿಸಿಕೊಳ್ಳುತ್ತಾನೆ. ರಾವಣನು ಆ ಬಾಲಕನಿಗೆ ಲಿಂಗವನ್ನು ಹಿಡಿದುಕೊಳ್ಳಲು ಹೇಳಿ ಪೂಜೆಗೆ ಹೋಗುತ್ತಾನೆ. ಗಣೇಶನು ಒಂದು ಷರತ್ತು ಹಾಕುತ್ತಾನೆ. ನನಗೆ ಇದರ ಭಾರ ತಡೆಯಲು ಸಾಧ್ಯವಾಗದಿದ್ದರೆ ನಾನು ನಿನ್ನನ್ನು 3 ಬಾರಿ ಕರೆಯುತ್ತೇನೆ, ನೀನು ಬರದಿದ್ದರೆ ನಾನು ಇದನ್ನು ಕೆಳಗೆ ಇಡುತ್ತೇನೆ ಎನ್ನುತ್ತಾನೆ. ರಾವಣನು ಸಮುದ್ರದ ಕಡೆಗೆ ಹೋದ ತಕ್ಷಣ ಗಣೇಶನು ವೇಗವಾಗಿ ಮೂರು ಬಾರಿ ಕೂಗಿ ರಾವಣನು ಬರುವಷ್ಟರಲ್ಲಿ ಲಿಂಗವನ್ನು ನೆಲದ ಮೇಲೆ ಇಟ್ಟುಬಿಡುತ್ತಾನೆ. ರಾವಣನು ಓಡಿಬಂದು ನೋಡುವಷ್ಟರಲ್ಲಿ ಲಿಂಗವು ಭೂಮಿಗೆ ಭದ್ರವಾಗಿ ಅಂಟಿಕೊಂಡಿರುತ್ತದೆ. ರಾವಣನು ತನ್ನ ಸಕಲ 20 ತೋಳುಗಳ ಬಲವನ್ನು ಬಳಸಿ ಲಿಂಗವನ್ನು ಮೇಲೆತ್ತಲು ಪ್ರಯತ್ನಿಸುತ್ತಾನೆ. ಅವನ ಎಳೆತಕ್ಕೆ ಲಿಂಗವು ಸ್ವಲ್ಪ ಬಾಗಿ ಹಸುವಿನ ಕಿವಿಯ ಆಕಾರವನ್ನು ಪಡೆಯುತ್ತದೆ. ಎಷ್ಟು ಪ್ರಯತ್ನಿಸಿದರೂ ಲಿಂಗವು ಬಾರದೇ ಇದ್ದಾಗ ರಾವಣನಿಗೆ ತನ್ನ ಸೋಲಿನ ಅರಿವಾಗುತ್ತದೆ. ಈ ಪವಿತ್ರ ಸ್ಥಳವೇ ಇಂದು ನಾವು ಆರಾಧಿಸುವ ಗೋಕರ್ಣ ಮಹಾಬಲೇಶ್ವರ ಕ್ಷೇತ್ರ. ಹೀಗೆ ಗೋಕರ್ಣದ ಈ ಪುಣ್ಯಕ್ಷೇತ್ರವು ಭಕ್ತಿ ಮತ್ತು ದೈವಲೀಲೆಯ ಸಂಗಮವಾಯಿತು. ರಾವಣನ ಅಹಂಕಾರದ ಬಲಕ್ಕಿಂತ ಗಣೇಶನ ಚತುರತೆ ಮತ್ತು ಶಿವನ ಸಂಕಲ್ಪವೇ ಗೆದ್ದಿತು. ಇಂದು ನಾವು ಗೋಕರ್ಣದಲ್ಲಿ ದರ್ಶನ ಪಡೆಯುವ ಆ ಆತ್ಮಲೀನವು ನಮಗೆ ಭಕ್ತಿಯ ಶಕ್ತಿಯನ್ನು ಸಾರುತ್ತದೆ. ಭೋಲೆನಾಥನು ಎಲ್ಲರಿಗೂ ಮಂಗಳವನ್ನುಂಟುಮಾಡಲಿ.